Welcome back to my channel. ಬನ್ನಿ ಇವತ್ತಿನದೊಳಗೆ ಏನು ನಡೆಯುತ್ತೆ ಅಂತ ನೋಡೋಣ.
ಅರ್ಬಿ ತೊಳತಿ ಮಮ್ಮಿ.
ಹ್ಞೂ, ನಮ್ಮ ಅರಿ ಭಾಳ ಅದಾವು, ಭಾಳ ಆಗ್ಯಾವ ಅರಿವಿ, ಹಂಗಾಗಿ ತೊಳೆದು ಹಾಕ್ತೀನಿ.
ಹ್ಞೂ
ನಿನ್ನೆ ಊರಿಗೆ ಹೋದ್ವಿ, ಗಂಟ್ಲ ಹಿಡಿದ್ಬಿಟ್ಟೈತಿ.
ಹ್ಞೂ
ಅಲ್ಲಿ ಇಲ್ಲಿ ನೀರು ಕೊಡು.
ಹೌದವ.
ಹ್ಞೂ, ಸ್ವಲ್ಪ ಬರ ಬರ ಹೋಗೋದು ಹಾಕ್ತೀನಿ. ನಳ ಒಂದು ಬರತ್ತೆ ಇವತ್ತು, ನೀರು ಬಿಡ್ತಾರ.
ಹ್ಞೂ
ಸ್ವಲ್ಪ ಅಡುಗೆ ಮಾಡ ಮನೀನ.
ಹ್ಞೂ ಮಾಡ್ತೇನೆ.
ಹಾಂ, ಏನು ಅಡುಗೆ ಮಾಡ್ತೀನಿ ಮಾಡು. ಹ್ಞೂ, ಅರ್ವಿ ತೊಳೆದು ಹಾಕಿ ತರಕಾರಿ ಇದ್ರಂತ್ರಿ, ತರಕಾರಿ ತೊಗೊಂಬಂದೆ ಹೋಗಿ. ಮತ್ತು ನಾನು ಬೇಕಿ ಹಂಗೆ ಬೇಕತ್ರಿ ಅಮ್ಮ, ತರಕಾರಿ ಇಲ್ಲಮ್ಮ ಅಮ್ಮ, ನಾ ಹೆಂಗೆ ಅಡುಗೆ ಮಾಡಲಿ ಅಂತಂದು. ನೀನು ಊರಿಗೆ ಹೋಗಿದ್ದೆ, ನೀನು ರಾತ್ರಿ ಹೇಳ್ಬೇಕಿಲ್ಲ, ನಾನು ಟೊಮೆಟೊ ತೊಗೊಂಬ ಕೊಡ್ತಿದ್ದೆ ನಾನು.
ಹ್ಞೂ, ನಾನು ರಾತ್ರಿ ಅಡುಗೆನ ಮಾಡಿಲ್ಲ.
ರಾತ್ರಿ ಅಡುಗೆನ ಮಾಡಿಲ್ಲನ? ಹ್ಞೂ, ಚಲೋ ಮಾಡಿದ್ರು. ಅನ್ನ ಮೊಸರು ಉಣ್ ಸಾಕಚ್ಚಿದ್ದೀನಿ ನಿನ್ನೆ ರಾತ್ರಿ. ಹ್ಞೂ, ಸೊತ್ತಿಗೆ ಅದು ಪಲ್ಯ ಮಾಡಿಬಿಡಿಲ್ಲ ಅಂತಂದ್ರೆ ಹೌದಿಲ್ಲ. ಮಸ್ತ್ ಗುಳ ಗುರಾಳ್ ಪುಡಿ ಹಾಕಿ. ಹ್ಞೂ, ಇಲ್ಲಿ ನಾನು ನಾಷ್ಟ ರೆಡಿ ಮಾಡಿದ್ರೆ ಈಕೆಲ್ಲ ರೀಪ ಅಡುಗೆ ಮಾಡಾಕತ್ತಾಳ. ಇದು ರೀಪ ಏನವು ಮೊನ್ನೆ ಚಿರಾಕ್ ಹಚ್ಚಿದ್ವಲ್ರಿ, ಅವು ಫ್ರಿಜ್ನೊಳಗೆ ಇಟ್ಬಿಟ್ಟಿದ್ದೆ ನಾನು. ಫ್ರಿಜ್ನೊಳಗೆ ಇಟ್ಟಿದ್ದೆ ರೀ. ಇವನ್ನ ಏನು ಮಾಡ್ತೀನಪ್ಪ ಅಂತ ಹೇಳಿದ್ರೆ ಸ್ವಲ್ಪ ಬೆಲ್ಲ ಅದು ಹಾಕಿ ಸ್ವೀಟ್ ಮಾಡಿಬಿಡ್ತೀನಿ. ತುಪ್ಪದಾಗೆಲ್ಲ ಪೂರ ಮುಳುಗೆದ್ದವ್ರಿ ಇವು ಚಿರಾಕ್ರಿ. ಹಾಗಾಗಿ ಇವನ್ನ ಸ್ವಲ್ಪ ಸಣ್ಣ ಸಣ್ಣಗೆ ಮುರಿದಿಟ್ಕೊಂಡು ಇದೆಲ್ಲ ಹೊತ್ತಿ ತೆಗಿತೀನಿ ರೀ. ತೆಗೆದು ಸಣ್ಣ ಮುರಿದಿಟ್ಕೊಂಡು ನೀರು ಕುದಿಯೋಕಿಟ್ಟು ನೀರಾಗ ಹಾಕಿ ಕುದಿಸಿ ಮಸ್ತಾಗಿ ಬೆಲ್ಲ ಹಾಕ್ತೀನಿ ರೀ. ಆದರೂ ನಾವು ತಿನ್ನಂಗಿಲ್ಲ ರೀ ಸ್ವೀಟಿಂದ ಜಾಸ್ತಿ. ನಮ್ಮ ಮನೆಯವ್ರು ತಿಂತಾರೆ, ಅಮ್ಮ ತಿಂತಾರೆ, ಬಾಬಾರು ತಿಂತಾರೆ. ಹ್ಞೂ, ಇಲ್ಲಿ ನೀರು ಕಾಯ್ಕಿಟ್ಟೀನಿ ರೀ. ನೀರು ಕುದಿಲ್ರಿ. ನೀರು ಕುದಿಯ ಅಂದ್ರೆ ನಾಷ್ಟ ಹಾಕಿ ಕೊಟ್ಬಿಡ್ತೀನಿ ರೀ. ನಾಷ್ಟ ಆತು ಈಗ. ಹ್ಞೂ, ಇಲ್ಲಿ ನೀರು ಕುದಿಯಾಕತ್ತೈತ್ರಿ. ಈಗ ಏನು ಮಾಡೋಣಪ್ಪ ಅಂದ್ರೆ ಇದನ್ನ ಹಾಕೊಂಬಿಡಣ ರೀ. ಇವನ್ನ ಸಣ್ಣ ಮುರಿದಿಟ್ಕೊಂಡೀನಿ ರೀ. ಇವು ಸ್ವಲ್ಪ ಹೊತ್ತು ಕುದಿಬೇಕು ರೀ. ಕುದ್ಮೇಲೆ ಬೆಲ್ಲ, ಆಮೇಲೆ ಕಡೆ ಒಣಶುಂಠಿ ಪುಡಿ, ಏಲಕ್ಕಿ ಕಾಯಿ ಪುಡಿ ಅದೆಲ್ಲ ಹಾಕ್ಬೇಕು ರೀ, ಚಲೋ ಆಗತ್ತೆ ರೀ. ಇಲ್ಲಿ ಉಪ್ಪಿಟ್ಟು ಖಾರ ಲೈಟಾಗಿ ಸ್ವಲ್ಪ ನಾಷ್ಟ ಮಾಡೋಣ ರೀ. ಬರ್ರಿ ಮತ್ತೆ ತಾಜ್ನಗರಕ್ಕೆ ಹೋಗನ್ರಿ.
ಹೋಗನ್ ಬೇ.
ಹ್ಞೂ, ಹೋಗಣ ಬರ್ರಿಪ್ಪ.
ಹಾಂ, ಹೋಗನ್ ಬರ್ರಿ.
ಇನ್ನೊಂದಿಷ್ಟು ಕರ್ಚಿಕಾವು ಮಾಡೋದು ಮಾಡಿ ಬರೋದ್ರಿ ಪಟ ಪಟ. ನಮ್ಮದು ನಾಳ ಬರೈತ್ರಿ ಇವತ್ತು, ಅದಕ್ಕೆ ಸ್ವಲ್ಪ ಜಲ್ದಿನ ಹೋಗಿ ಜಲ್ದಿ ಬರ್ರಿ ಬಾರಿಪ್ಪ.
ಹಾಂ, ಬರೋಣ. ಆಕಿ ಬುರ್ಕಾ ಸಿಗ್ತೇರಿಲ್ಲ, ಬುರ್ಕಾ ಹುಡ್ಕಾಕತ್ತ ಆಕಿ.
ಅಯ್ಯ ಸಿಕ್ ಸಿಕ್ತ್ರಿ ಹಾಕೊಳಕತ್ತಾಳ್ರಿ. ಇವಾಗ ನಾವು ತಾಜ್ನಗರಕ್ಕೆ ಹೋಗಕತ್ತೀವಿ ರೀ. ತಾಜ್ನಗರಕ್ಕೆ ಹೋಗಿ ಯಾಕಂದ್ರೆ ಮತ್ತೆ ಮದ್ವೆ ಮನೆ ಅಂತಂದ್ರೆ ಕೆಲಸನ ಕೆಲಸ ರೀ ಈಗ ಮದ್ವೆದು. ಯಾಕಂದ್ರೆ ಭಾಳ ದಿನ ಉಳಿಲ್ಲ ಇಲ್ಲ ಏನಿಲ್ಲ, ಹಾಗಾಗಿ ಈಗ ಹೋಗಕತ್ತೀವಿ ನಾವು. ಹೋಗಿ ನಾನಂತ ಅಲ್ಲೇ ಉಳ್ಕೊಂಬಿಡ್ತೀನಿ, ಮಾಮ ಬರೋದೇ ಇಲ್ಲ ನಾನು.
ಹಾಂ, ನಾಲ್ಕು ದಿವ್ಸ ಬರಬೇಡ ನೀನು ಮದುವೆ ಆಗತ್ತನಕ.
ಏ ಮದುವೆ
ಮದುವೆ ಆಗತ್ತನಕ ಬರಕ ಹೋಗಬೇಡ.
ಬರಂಗಿಲ್ಲಮ್ಮ ನಾನು. ಇವತ್ತೊಂದಿನ ಬರ್ತೀನಿ ರೀ. ನಳ ಬರ್ತಾವ್ರಿ, ನೀರು ತುಂಬಿಟ್ಟು ಬಟ್ಟೆ ಗಿಟ್ಟೆ ಎಲ್ಲ ತೊಗೊಂಡು ಹೋಗ್ಬಿಡ್ತೀನಿ ರೀ.
ಹ್ಞೂ ಹ್ಞೂ ಸರಿ, ಹುಡುಗಿನ ಬರಲಿ ಅದು.
ಬರಾಕತ್ತ ಬರಿಗೆ ಮತ್ತೆ ಬೈತೈತ್ರಿ ಅದು, ಹೊಂಟ್ಬಿಟ್ರೆ ನೀವು ಆಗಲಿ ಅಂತಂದ್ರಿ.
ನೀನಿಲ್ಲ, ಆಕಿನ ಕರ್ಕೊಂಬ, ನಾನು ರಿಕ್ಷಾ ಬನ್ನಿ ನೋಡ್ತೇನೆ.
ಹಾಂ, ರಿಕ್ಷಾ ನೋಡಿ ನಡ್ರಿ ನೀವು. ಇವಾಗ ಬಂದ ತಕ್ಷಣ ನಮ್ಗೆ ಆಟೋನ ಸಿಕ್ತ್ರಿ, ಹೋಗನ್ರಿ ಈಗ. ಏನು ಸ್ವಚ್ಛತಾ ಭಾರತ ಮುಗಿಯವಲ್ ತನ್ಮ ಇನ್ನು ಮಟ?
ಏ ಇದನ್ ಮಾಡ್ಬೇಕ್ರಿ ಅವನ್ನೆಲ್ಲ ಹೊರಗ ಗೆಸ್ಟ್ ಬರ್ತಾರಲ್ಲ, ಸ್ವಲ್ಪ ಮನಿ ಖುಲ್ಲಾ ಕಾಣ್ಲಿ.
ಹೌದಾ? ಹಾಂ ಹಾಂ, ಗೆಸ್ಟ್ ಬರೋರಿಗೆ.
ಸೋಡ್ ಕೈ ಉಚ್ಚೆ.
ನಿನ್ನೆ ಎಲ್ಲರೂ ಕಮೆಂಟ್ ಮಾಡಿರಿಪ್ಪ ನಮ್ಮ ಅಕ್ಕನ ಸಂಬಂಧ, ಎಲ್ಲರಿಗೂ thank you so much ರೀ. ಆಪ ನೀವು ಭಾಳ ಸೈಲೆಂಟ್ ಇದ್ರಂತ್ರಿ. ಹ್ಞೂ, ಮತ್ತೆ ಹೆಸರು ಹೇಳ್ಯಾರ ಅವ್ರು, ನಮ್ಮ ಹೆಸರು ಹೇಳೇ ನಿಮ್ಮ ಅಕ್ಕರಿಗೆ ಹೇಳ್ರಿ ಅಂತಂದು. ಹಾಂ, ಮತ್ತು ಇನ್ನೊಬ್ರು ಡಿ ಕೆ ಅರ್ಜುನ್ ಅಂತಂದ್ರೆ ಅವರೊಬ್ರು ಕಮೆಂಟ್ ಮಾಡ್ರಿ, ನಿಮ್ಮ ಅಕ್ಕರು ಭಾಳ ಒಳ್ಳೆಯವ್ರದ್ರ ನಾ ಕೇಳಿದೆ ಅಂತಂದು ಹೇಳ್ರಿ ಅಂತಂದು.
ಮತ್ತ ಅವ್ರ ಹೆಸರೇ ಹೇಳಿಲ್ಲ ನೀನು.
ಅದ ಡಿ ಕೆ ಅರ್ಜುನ್ ಅನ್ನೋರು ಒಬ್ರು ಕಮೆಂಟ್ ಮಾಡ್ಯಾರ.
ಅವ್ರ ಅಲ್ಲ, ನಿಮ್ಮ ಅಕ್ಕ ಸೈಲೆಂಟ್ ಅದ ಅಂತ ಹೇಳಿ ಯಾರು ಕಮೆಂಟ್ ಮಾಡಿದ್ರು ಅದನ್ನ ಹೇಳ.
ಹ್ಞೂ ಹಾಂ ಹಾಂ ಮಾಡ್ಯಾರ ಮದ ಡಿ ಕೆ ಅರ್ಜುನ್ ಅನ್ನೋರು. ಅಪ್ಪ ಕೀರ್ತಿ ಹಿರೇಮಠ ಅಂತ್ರಿ ಅವ್ರು. ಹಾಂ ಹಾಂ ಅವ್ರಿ.
ಹೇಳುವ ಮಾತಾಡ್ತಾರ ನಮ್ಮ ಅಕ್ಕಾರ.
ಹ್ಞೂ ಯಾಕಂತ ಹೇಳಿದ್ರೆ ನಾವು ಜಾಸ್ತಿ ಮಾತಾಡ್ತೀವಿ, ಮಾತಾಡಂಗಿಲ್ಲ, ಅದಕ್ಕೆ ಹಂಗೆ ಮಾಡ್ತಾರೆ.
ಇಲ್ಲ ಇಲ್ಲ ಮಾತಾಡ್ತಾರ.
ಹ್ಞೂ ಮಾತಾಡ್ರಿ ಅಪ್ಪ. ಏನು ಹಿಡಿಬೇಕನ್ಮ ಇದನ್ನೀಗ? ಆಕೈತೆ ಇಬ್ರಿಗೆ ಒಯ್ಯಾಕ ಆಕೈತ್ರಿ? ಹಾಂ ಹಿಡಿ ಬಾ ಅರ್ಶಿಯ. ದಬ್ಬಾಕ ತಳೆ ಆಕೆ
ದಬ್ಬಾತಾಳ.
ಅರ್ಶಿಯ ಬರ್ದತ್ತಾಳೆ ಅರ್ಶಿಯ.
ನೇರಿಗೆ ಹೊರಕ್ಕಾತೈ ಬಾರ.
ಹಾಂ ತಗೊಂಡ್ ನಡ್ರಿ. ಓಮ ಮಾಡಿದ್ನಿಮ್ಮ ನಾಷ್ಟ ಆಯ್ತು ತಮ್ಮನ್ನ ನಿಂದ ಮಾಡಿದ್ರೆ ಏನು ಮಾಡಿದ್ರಿ? ಅವಲಕ್ಕಿ ನಾಷ್ಟ ಮಾಡಿದ್ರೆ? ಹಾಂ, ಈಗೆಲ್ಲ ಕ್ಲೀನ್ ಮಾಡನ್ರಿ.
ಚಾಚಿ ಏನು ಮಾಡತ್ತೀರಿ?
ಓಮ ಏನು ಮದಿ ಮನಿ ಎಲ್ಲ ಏನು ಒಂದೊಂದು ಮಾಡೋದು ಒಟ್ಟು.
ಹ್ಞೂ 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 ಖಾಲಿ ಕುಂದ್ರಲಾರ್ದಲ್ಲ, karchikayi ಮಾಡಿ ಲಗ್ನಕ್ಕೆ ಸುಮ್ಮನೆ.
ಹಾಂ, ಏನ್ರ ಏನ್ರ ಮಾಡನ್ರಿ, ಖಾಲಿ ಕುಂದ್ರಲಾರ್ದ. ಹೌದಾ? ಹಂಗಂದ್ಯಾ?
ಹ್ಞೂ
ಇವು ಉಡಿ ತುಂಬಾಕ ಅದು ಬೇಕಲ್ಲಮ್ಮ, ಹಂಗಾಗಿ ಅವು ಒಂದು ಅಗಲನ್ನು ಎಲಿ ಮಾಡ್ದ, ಅದ್ರೊಳಗೆ ಸುಸ್ತ ಇಡೋದು, ಮ್ಯಾಗ ಒಂದು ಎಲಿ ಮುಚ್ಚಿಬಿಡೋದು ಅಂಥವು ಬೇಕಮ್ಮ ಇವತ್ತು.
ಹಾಂ ಹ್ಞೂ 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 ಹೌದಾ?
ಅವ್ನು ಮಾಡ್ತೀನಿ.
ಅವಕ್ಕ ಬುಡ್ಡಿ ಹೋಳಿಗೆ ಅಂತಾಗ.
ಹ್ಞೂ, ಬುಟ್ಟಿ ಹೋಳಿಗೆ ಅಂತಾರದ್ ನೋಡು.
ಹಾ, ಬುಡ್ಡಿ ಹೋಳಿಗೆ ಅಂತಾಗ ಅವ್ ಮಾಡ್ದ.
ಇರಮ್ಮ ಇರು, ಹಿಟ್ಟು ತಿನ್ನೋದಾವ ಚಾಚಿಕಿ.
ಹ್ಞೂ ತಿನ್ಬೇಡಮ್ಮ ಹಿಟ್ಟ. ಅದ ಹೇಳ್ತೀನಿ ನಿನ್ನೆ ನಿನಗ ಬಿಟ್ಟು ಬರೋದು ಆಕಿಗೆ ಅಂತಂದ್ರೆ ನೀ ಎಲ್ಲಿ ಕೇಳ್ತಿದ್ದಿ ಅಂದ್ರೆ ನಿನಗ ಮನಿಗೆ ಮನಿ ಇದು ಮನಿ
ಬ್ಯಾಡ ಇವ.
ಜಾಡುಲೇ ಮಾವ.
ನಿನಗೆ ಸಿಗೋಲ್ತ, ನಿನ್ ಮಗಳ ಗೊತ್ತಿಟ್ಕೊಂತ ಒಂದ್ ಎರಡು ದಿನ ಬಿಟ್ಟು ಬಂದ್ರಲ್ಲಿ ಹುಡುಕಾಕತ್ತ ಮನಿ ನಿನ್ನೆ ಅಮ್ಮ
ಹ್ಮ್ ಹಾ ಹೌದು, ಮನೆ ಹುಡ್ಕಾಕತ್ತಾಳ, ಮನಿನೂ ಸಿಗೋಲ್ದು, ಗಂಡ ಮನೆ ಸಿಗೋಲ್ದು ನೋಡ, ಏನ್ ಮಾಡ್ತಿದಿ?
ಸಿಗೋಲ್ತ ಆಕಿಗೆ.
ಬೇ ಮನಿ ಸಿಕ್ತಿತ್ತು ನನಗ ಅಲ್ಲೇ ರೋಡ್ನ್ಯಾಗ, ಇದು ರೋಡ್ ಬೇರೆ ಬೇರೆ ಮಾಡ್ಯಾರ ಬೇ.
ಹಾ ಹಾ.
ಚಾಚಿ ಏನೋ ಮಾಡತ್ರಲ್ಲ?
ಹಿಟ್ಟು ನಾದಾಕತ್ತೀನಮ್ಮ, ಹಿಟ್ಟು ಹಿಟ್ಟು
ಹ್ಮ್, ಕೈ ತಕೊಂಡಿಲ್ಲ.
ತಗೊಂಡಿನ್ ತಗೋ.
ಅಷ್ಟೇ
ಅಯ್ಯ ಇದು ಮಾ ನೀ ಇವತ್ತು ರಾಯಬಾಗ್ದಿಂದ ಫೋನ್ ಹಚ್ಚಿದ್ರ ನಸ್ರಿಗೆ ಹೇಳ್ರಿ ಅಂತಂದು.
ಏನ್ ಹೇಳ್ಬೇಕಂತ?
ನೀವಂದ್ರ ಭಾಳ ಇಷ್ಟ ಅಂತ ಅವ್ರಿಗೆ, ನಿಮ್ ನಿಮ್ಮ ಮಾತು ಕೇಳ್ಬೇಕಂತ ಭಾಳ ಇಷ್ಟ ಅಂತ.
ಈ ಬಂದ್ ಹೋಗೋಣವ ಮನೆಗೆ.
ಯಾಕಂದ್ರೆ ಹ್ಞೂ ಬರ್ತಾರ ಬರ್ತಾರ, ಯಾಕಂದ್ರೆ ದೂರ ಅದಾರಂತವ್ರು, ಯಾವಾಗಾರ ಬಂದಾಗ ಬರ್ತೀವಿ ಅಂತ ಹೇಳ್ಯಾರ.
ಮದ್ವಿಗ್ ಬಾ ಅಣ್ಣ ಮದ್ವಿಗೆ. ಹಾ ಹ್ಮ್ ಹ್ಮ್ ಇಲ್ಲ, ನನ್ನ ಕಡೆಲಿಂತ ಹಾಯ್ ಹೇಳ, ನಮಸ್ತೆ ಹೇಳ,
ಹ್ಮ್ ಹ್ಮ್
ಅಯ್ಯೋ
ನಾ ನನ್ನ ಕಡೆಲಿಂತಾನು ಹೇಳ.
ಹಾಂ ಹಾಂ ಆಯ್ತು ಹೇಳ.
ಹ್ಮ್
ಹ್ಮ್ ಎಲ್ಲ ಭಾಳ ಚಂದ ಬಂದವ ಕಮೆಂಟ್. ಏನಂತ ಬಂದವ?
ಹೆಸ್ರಿ
ಹ್ಮ್
ಹ್ಮ್
ಏಯ್ ಅವ ಸೋನ್ಯಾ
ಏನ್ ಡೀಪ್ ಆಗಿ ಯೋಚನೆ ಮಾಡಕತ್ತಾರ ಇಬ್ರು ಕುತ್ಕೊಂಡ ಅತ್ತಿಗೆ ಬೈಂದ.
ಆ ಹೆಂಗ್ ತಿಕ್ಕಾತಾಳಲ್ಲಕಿ ಹಿಟ್ಟು ನಗನಗ್ತಾನ ಮಾಡತ್ತಾಳೋ ಏನು?
ನಾನಂತ ಗಂಟು ಮಕ್ಳು.
ಕಾಕ ಸುಳುವ.
ಹಾಂ ಹಾಂ.
ಲಂಗೋಟಿ.
तो सोई तो मैं हमने बैठने जगह नहीं कर बोल उधर सोफा सेट रखा है मैं तो सो रही हूँ।
चौड़ा जगह भी सोने को।
ಏನೋ ಹೇಳಕತ್ತಾಕಿ.
ಹಾಂ, ಇದ್ರ ಬಜೆ ಸಣ್ಣ, ಇದ್ರ ಬಜೆ ಸಣ್ಣ.
Butterfly
ಹಾಂ, ಇದ್ರ ಬಜೆ ಮಮ್ಮಿ ದಿಕ್ಲ ಮಮ್ಮಿ ಕೋ.
butterfly butterfly where are you going?
ಹಾಂ, Video ನೋಡಿಲ್ಲ,
ನೋಡಿಲ್ಲ.
ವಿಡಿಯೋ ಕರ್ರಲ್ಲೇ ಕರ. ಬಟರ್ಫ್ಲೈ butterfly.
Fly butterfly.
ಹಾ, ತಾ ತಪ್ಪು ತಪ್ಪು.
ಹ್ಮ್ ಅವ್ರ ದಾದಿ ಹಂಗ ನೋಡಿ ಸೇಮ್ ನಿನ್.
Phone रे उन्नी.
ಹಾ ಹಾ ಅದಕ್ಕೆ ಅವ್ರ ದಾದಿ ಹಂಗ ಅದಾಳ್ರಿ ಸೇಮ್ ರೀ. ಮತ್ತೆ ನಾವು ಜಾತಿ ಬಿಟ್ಟು ಜಾತಿ ಹೋಗ್ತಾರ್ರಿ ಅವ್ರ ನೋಡ್ರಿ ಅಲ್ಲಿ.
ವಿಡಿಯೋ ಬಂದ್ ಮಾಡಿ.
ಹಾ
ರೆಡಿ ಆತ ಮಮ್ಮಿ ಮಾಡೋದ? ಸ್ಟಾರ್ಟ್ ಮಾಡಿದ್ರಿ? ಹಾ ಹಾ
हवा आता दलाले का चेहरा अच्छा है।
ಹಾ ಹಾ.
वयस्सु देखो देखो करे।
इधर इसका क्या बोलते ना,
हाँ, बुड्ढी होಳಿಗೆ ಬುಡ್ಡಿ ಹೋಳಿಗೆ.
ಬುಡ್ಡಿ ಹೋಳಿಗೆ
ये ये कर गोल करना तो.
ಬುಡ್ಡಿ ಹೋಳಿಗೆ.
ಹ್ಮ್ ಇದು ನೋಡ್ರಿ, ಹಿಂಗೆ ಎಲ್ಲಿ ಹಾಕಿದ ಮೇಲೆ ಏನು ಮಾಡ್ತೀವಿ ಅಂತ ಹೇಳಿದ್ರೆ ಹಿಂಗೆ ರೌಂಡಾಗಿ ನೀರು ಹಚ್ಬೇಕ್ರಿ ಇವಕ್ಕೆ. ಅಂದ್ರೆ ಬಿಚ್ಚಬಾರ್ದು ಅಂತಂದು ಎಣ್ಣೆ ಒಳಗೆ ರೀ. ಈ ಥರ ಸುತ್ತೂಲಿ ನೀರು ಹಚ್ಚಿ ಇದಕ್ಕೆ ಏನು ಮಾಡ್ಬೇಕಪ್ಪ ಅಂದ್ರೆ ಮ್ಯಾಗ ಒಂದು ಎಲೆ ಹಾಕ್ಬೇಕ್ರಿ ಈಗ ಇವಕ್ಕೆ.
चाने पीते
ಈ ಥರ ಈ ಥರ ಎಲೆ ಹಾಕಿ ಈ ಥರ ಎಲೆ ಹಾಕಿ ಹಿಂಗೆ ಹತ್ತಕ್ಬೇಕ್ರಿ.
मुंह है कि नहीं इसका? मुंह काट भी
ಹಿಂಗೆ ಹಿಂಗೆ ಮಾಡಿಟ್ಟಿವ್ರಿ. ಈಗ ಇಲ್ಲಿ ನಮ್ಮ ಜೇರ ಇದು ಮಾಡಾಕತ್ತಾಳ್ರಿ, ಕರಿಯಾಕತ್ತಾಳ್ರಿ.
दूध लगा के।
अमित दी.
ಏನು ರಾಜಗಿರಿ ಸೊಪ್ಪು ಅನ್ನೋದು?
रात के लिए ज्यादा नहीं बनाते हैं।
ರಾಜಗಿರಿ ಸೊಪ್ಪು ಇದು ಕಿರಿಸಲಿ ಮಾಡ್ತೇವಲ್ಲ ಹಂಗಮ್ಮ ಅದು.
ಅರ್ಶಿನ ಹಾಕಂಗಿಲ್ಲ.
ಹೋಗ ಬೇಡ, ಅರ್ಶಿನ ಹಾಕ್ಬೇಡ, ಹಂಗ ಮಾಡು, ತೊಳೆದು ಸ್ವಚ್ಛಗೆ.
ಕಿರಕ್ ಸಲಿ ಮಾಡ್ತಾರಪ್ಪ.
ಹಾಂ ಹಾಂ, ಹಂಗ ಸೇಮ್ ಹಂಗ ತಗೋ, ಹಂಗ ಮಾಡೋದು. ಆದ್ವಾ ಜೀರ?
ಹಾ ಚಾಚಿ, ಇನ್ನೊಂದು ಸದ ರೀ.
ಹ್ಞೂ ಆದ್ವಾ? ಇನ್ನೊಂದಿಷ್ಟು karchikayi ಮಾಡ್ಬೇಕಂತ ವ್ಯಾಪಾರ ಹಾಕತ್ತಾರ.
ಹೌದ್ರಿ, ಸಾಲಲ್ಲ.
ಹ್ಞೂ ಸಾಲಲ್ಲ.
ಸಾಲಲ್ಲ.
ಹ್ಞೂ ಅಮ್ಮ, ಸಿಂಚನ ಸಿದ್ದು ಅನ್ನೋರು ಕಮೆಂಟ್ ಮಾಡ್ಯಾರ್ರಿ.
ಹಾ, ಹೇಳ್ಬೇ. ಹ್ಞೂ.
ಅವರು ಪ್ರೆಗ್ನೆನ್ಸಿ ಅದಾರಂತ್ರಿ.
ಹಾಂ.
ಒಬ್ರು ಯಾರ ತೀರೋಗಿದ್ರಂತ್ರಿ.
ಹಾಂ.
ಅವರು ಇವ್ರ ಕನಸೆ ಬಂದ್ಬಿಟ್ಟಾರಂತ್ರಿ. ಭಾಳ ದಿನ ಆಗೈತಂತ್ರಿ ತೀರೋಗಿರಿ.
ಹಾಂ.
ಇವ್ರ ಕನಸೆ ಬಂದು ನಾನು ಪ್ರ ಇದು ಬಣತನಕ್ಕೆ ಬರ್ತೀನಿ ಅಂತ ಹೇಳಿದ್ರಂತ್ರಿ ಇವ್ರೇನ.
ಹಾಂ.
ನಾನು ಯಾಕೆ ಅವ್ರಿಗೆ ಹೆಂಗೆ ತೀರೋದರಿಗೆ ಹೇಳಿದೆ, ಹಂಗಾಗಿ ನನಗೆ ಭಾಳ ಭಯ ಆಗಾಕತೈತಿ, ಹಿಂಗೆ ಯಾಕೆ ಬೀಳ್ತಾವೋ ಕನಸು ಅಂತ.
ಏನು ಭಯ ಆಗಂಗಿಲ್ಲ, ಏನು ಹೆದರ್ಬೇಡಲ್ಲ, ಏನಿಲ್ಲ.
ಹಾಂ ರೀ. ಹ್ಞೂ
ಅವ್ರ ಹೆಸರು ತಗೊಂಡು ಇನ್ನೊಮ್ಮೆ ಕನಸ್ನಾಗ ಬರಬೇಡವಾ ಅಂತ ಬೇಡ್ಕೊಂಡು ಆ ದೇವ್ರ ಮುಂದೆ ಒಂದು ಬಿಂದಿ ನೀರು ತುಂಬಿಡು ಅನ್ನ ಮುಂಜಾನ್ಯಾಗ.
ಹಾಂ ಹಾಂ ಹ್ಞೂ
ಸಂಜೆನ್ಯಾಗ ಮಲ್ಕೊಳ್ಳೋ ಹೊತ್ನ್ಯಾಗ ಆಧಾರ ಹಾಕ್ಯಂಡು, ದೇಶದ ಮ್ಯಾಲದ ಆಧಾರ ಹಾಕ್ಯಂಡು ಕುಡಿದು ಮಲ್ಕೊ ಅನ್ನು, ಏನಾಗಂಗಿಲ್ಲ,
ಹ್ಞೂ ಹ್ಞೂ ಹ್ಞೂ
क्या
ಆರಾಮ್ ತಗ. ಅದಕ್ಕೇನು ಭಯ ಪಡಬೇಡ ಅನ್ನೋ, ಚಿಂತೆ ಮಾಡಬೇಡ ಅನ್ನೋ. ಭೀಮಪ್ಪನ ಆಶೀರ್ವಾದ ಐತಿ, ಸಿದ್ದಪ್ಪಜ್ಜನ ಐತೆ, ಮಂದ್ಯಾಗ ಆಸೆಗಾದೈತಿ, ಆರಾಮದಿಂದ ಮನೆತನ ಆಕತಿ, ಏನು ಹೆದರ್ಬೇಡ.
मैं जाता हूँ
ಹಾಂ, ಆಯ್ತು ತಗೋ. ಆತ್ರಿ ನಮ್ದೆಲ್ಲ ಮಾಡೋದು. ಅಲ್ಲಿ ಆರಿಫ ಕರಿಯಾಕತ್ತಾಳ್ರಿ. ಆದ್ವಾ ಆರಿಫ? ಹ್ಞೂ. ಇವಾಗ ನೋಡ್ರಿಪ್ಪ, ನಾವು ರೆಡಿಯಾಗಿ ಹೋಗಕತ್ತಿತ್ತು. ಟಾಟಾ ಟಾಟಾ, ಹೋಗಿ ಬರ್ತೀವ. ಹಾಂ, ಅಯ್ಯ ಬರ್ತೀವಿ. ಮತ್ತು ನೀವು ಕರಿಬೇಕಲ್ಲ ನಮ್ಗೆ. ಮತ್ತು ನಮ್ನ ಯಾಕೆ ಕರಿತೀರಿ? ಸಲ ವೇಸ್ಟ್ ನೀವು ಕರಿಯೋದು ನಮ್ಗೆ. ಹಾಂ, ಮತ್ತು ಅದಕ್ಕೆ ಒಬ್ರು ನಳ ಬರ್ತಾವ, ಅದಕ್ಕೆ ಇವತ್ತು ಸ್ವಲ್ಪ ಜಲ್ದಿನ ಹೊಂಟೀವಿ. ನಾಳೆ ನಾಳದ್ದಿರಂಗಿಲ್ಲ, ಇಲ್ಲ ಬಂದು ಬರ್ತೀವಂತ. ಅಮ್ಮ ಬಾಯ್ ಅಮ್ಮ, ಅಮ್ಮ. ಹ್ಞೂ, ಟಾಟಾ. ನಿಮ್ಮ ಮಕ್ಕಳಿಗೆ ನಿಮ್ಗೆ ಅದು karchikayi ಮಾಡಿ ಮಾಡಿ ತಿನ್ನಾಕ ಅದಕ್ಕೆ ಜಗ್ಗಷ್ಟು ಮಾಡ್ರಿ, ಅದಕ್ಕೆ ಜಗ್ಗಷ್ಟು ಮಾಡ್ರಿ ಅಂತೀರಿ ನೀವು.
ಮುಂದೆ ಕುಂದ್ರಸಾಕತ್ತೀರಿ, ಕಟ್ಟಿಗಿನ ಹೊರ್ಸಾಕತ್ತೀರಿ, ಮತ್ತ್ ಇನ್ನು ನಮಗ ಹೇಳ್ತೀರಿ ಬರೇ ಬರೇ.
ಅನ್ನ ಸಾರು ಮಾಡೈತೆ ಒಂದು ಡಬ್ರಿ ಎಲ್ಲ ಉಣ್ಬೇಕಿಲ್ಲ. karchikayiಗೆ ಬೆನ್ನು ಹಚ್ಬಿಡ್ರಿ ತಾಯಿ ಮಕ್ಳು ಎಲ್ಲಾರು.
ಈಗ ಫ್ರೆಶ್ ಅದಾವ ಸಜ್ಜಿ, ನಾಳೆ ಮದ್ವಿ ಬಿಟ್ರೆ ಹೆಂಗ ಹಾಕೋರು?
ಹೌದು. ಬಾಯ್ ಗುಂಡ, ಹಿರಾಮ್, ಹಿರಮ್ಮ ಬಾಯ್ ಹಿರಾಮ್. ಏ ಬಂದೀವ್ರಿ ನಾವು ರಿಕ್ಷಾ ತಗೊಂಡು. ಆ ಕಡೆ ಇದನ್ನ ರೋಡ್ ಮಾಡಕತ್ತಲ್ರಿಪ್ಪ, ಹಂಗಾಗಿ ಮನೆ ಕಡೆ ಹೋಗ್ಲೇ ಇಲ್ರಿ ಆಟೋ, ಇಲ್ಲೇ ಇಳಿದ್ವಿ. ಬರ್ರಿ ಹೋಗನ್ರಿ ಅಮ್ಮ, ಬರ್ರಿ. ಈಗ ನಾವು ಮನೆಗೆ ಬಂದ್ವಿ ರೀ. ಇದು ಅರ್ಶಿ ಅನ್ನಂಗಿಮ್ಮ. ಹ್ಞೂ, ಅರ್ಶಿ ಅನ್ನಂಗಿದು ಒಂದು ತೋಳಸೈತ್ರಿ. ಆ ಹೊಲದ ನಮ್ಮ ಸಹನ ನೋಡಾಕತ್ತಾರಂತ್ರಿ, ಫೋಟೋ ಹೊಡೆದು ಬಿಡು ಅಂತ ಏನ್ರಿ, ಹೆಂಗೆ ಕಾಣಕೈತಿ ಅಂತ ಅಂದ. ನಾವು ಮನೆಗೆ ಬರಮಟ್ಟ ಅಂತ ಏನ್ರಿ ಇದು ಬಂದ್ರಿಪ್ಪ. ಹ್ಞೂ, ನೀರು ರೀ, ನೀರು ಬಿಟ್ರು ನಳ ಒಂದು ಬಂದು ಅಮ್ಮ ತೊಳೆಯವು ಅವನ್ನ ತೊಳೆದು ತುಂಬಿದ ರಾತ್ರಿ.
ಏನು ಮಾಡತ್ತಿ ಮಮ್ಮಿ?
ಸೌತಿಕಾಯಿ ಪಲ್ಯ.
ಮಾಡಿ ಮಾಡಿ.
ಹ್ಞೂ, ಸೌತಿಕಾಯಿ ಪಲ್ಯ ಮಾಡ್ತೀನಿ. ನಾವು ಹಂಗೆ ತಿಂತೀವಿ ಸೌತಿಕಾಯಿ, ಅಮ್ಮ ಅಲ್ಲಿ ಬರಲ್ಲ, ಅದಕ್ಕೆ ಇವತ್ತು ಸೌತಿಕಾಯಿ ಪಲ್ಯ ಮಾಡ್ತೀನಿ.
ಹ್ಞೂ.
ಅಂದ್ರೆ ಮೆತ್ತಗಾಗ್ಬಿಡ್ತಾವ ಅವು ಅವ್ರಿಗೆ.
ಕಿವ್ಯಾಗನ ಯಾಕೆ ತೆಗ್ದ ಬಿಟ್ಟಿಲ್ಲ?
ತೆಗ್ದೀನಿ. ನಿನ್ನ ಇದಕ್ಕೆ ಊರಿಗೆ ಹೋಗಿದ್ನಲ್ಲ, ಅವಾಗ ಊರಿಲ್ದ ಬಂದಾಗ ಹಂಗೆ ಹಾಕೊಂಡ್ ಮಕ್ಕೊಂಬಿಟ್ಟು ಬೇಜಾರಾತಂತ ಹೇಳಂದ, ಸುಸ್ತಾಗಿತ್ತು ಅಂತ ಹೇಳಂದ.
ಹ್ಞೂ ಹ್ಞೂ
ಮತ್ತೆ ಅವು ರಾತ್ರಿ ಮಕ್ಕಳಕ್ಕೆ ಆಗ್ಬೇಕಲ್ಲ, ಅವು ಚುಚ್ಚಾಕತ್ ಬಿಡ್ತಾವು.
ಹೌದು.
ಮತ್ತು ಮಗ್ಳ ಸಿಕ್ಕ ಮೊನ್ನೆ ಇನ್ನೂ ಅವನು ಚೇಂಜ್ ಮಾಡೀನಿ ಜುಮ್ಕಿನ ಕೆಳಗಿನ.
ಹ್ಞೂ.
ಮತ್ತೆ ಏನರ ಅದು ಅಂದ್ರೆ ಎದಕ್ಕೆ ಬೇಕಾಯ್ತಡಿ ಅಂತಂದು ಎದ್ದು ಮೊದಲು ಅವ್ನು ಬಿಚ್ಚಿಟ್ಟು,
ಹುಷಾಲಿಂತ್ರ ಇಟ್ಟಿಲ್ಲ, ಮತ್ತು ಚಪ್ಪಟಿ ಮಾಡ್ಗಿಡಿ.
ಹ್ಞೂನವ್ವ, ಆಮೇಲೆ ಕಡೆ ಮನ್ಕೊಂಡೆ ನಾನು. ಅವು ನೆನಪಾಗಿಲ್ಲಮ್ಮ ನನಗೆ ತಕ್ಕೊಂಡು ಹಾಕೊಳಕ, ಹಾಕ್ಕೊಂತೀನಿ ಈಗ.
ಹ್ಞೂ ಹ್ಞೂ ಹ್ಞೂ.
ನೀರೇನು ತುಂಬಿದ್ವ ಈಗ ನೀನು? ಆಚೆ ಕಡೆಲ್ಲ ಎಲ್ಲ ತಿಕ್ಕಿಟ್ಟು ಬಂದೀನಿ ನಾನೀಗ.
ಈಗ ಡ್ರಮ್. ಹಾಂ, ತುಂಬ ತಗೋನಿ.
ಹಾಂ, ತುಂಬ ನೀನು.
ಹ್ಞೂ.
ನಾನು ಇದು ಅಡುಗೆ ಮಾಡ್ತೀನಿ ತಗೋ, ರೊಟ್ಟಿ ಮಾಡ್ಬೇಕಂತ ಅಜ್ಜಿಗೆ. ಸೌತಿಕಾಯಿ ಪಲ್ಯ ಮಾಡಿ ಅಂತು, ಸೌತಿಕಾಯಿ ಪಲ್ಯ ಮಾಡಿ ರೊಟ್ಟಿ ಮಾಡ್ತೀನಿ.
ಸೌತೆಕಾಯಿ ಸೌತೆಕಾಯಿ ಕಟ್ಟಿ ಎರಡು ಪೀಸ್ ಕೊಟ್ಟು.
ಕೊಡ್ಲೆ ನೀನು ಸ್ವಲ್ಪ? ತೋ, ಸಾಕಾ?
ಬೇಡ ಸಾಕು, ಬೇಡ ಬೇಡ ಸಾಕು. ಹ್ಞೂ.
ಹ್ಞೂ, ಇಲ್ಲಿ ನೋಡ್ರಿಪ್ಪ, ಇವಾಗ ಸೌತಿಕಾಯಿ ಪಲ್ಯ ರೆಡಿ ಆಯ್ತು. ಒಂದಿಷ್ಟು ರೊಟ್ಟಿ ಮಾಡ್ಬಿಡ್ತೀನಿ ರೀ. ರೊಟ್ಟಿ ಮಾಡಿ ಇನ್ನೂ ಬಟ್ಟೆ ಅದಾವ್ರು ತೊಳೆವು, ಹಂಗಾಗಿ ಜಲ್ದಿನ ರೊಟ್ಟಿ ಮಾಡಿಟ್ಬಿಡ್ತೀನಿ ರೀ. ಹ್ಞೂ, ರೊಟ್ಟಿ ರೆಡಿ ಹಾಕತ್ತಾರ ನಮ್ಮ.
ಇನ್ನೊಂದು ನಾಲ್ಕು ಅದಾವ್ರಿ, ಒಂದಿಷ್ಟು ಪಟ ಪಟ ಮಾಡಿ ಬಟ್ಟೆ ತೊಳ್ಯಕ್ಕೆ ಹೋಗ್ತೀನಿ ರೀ. ಈಗ ಅರಿಪ ಆ ಕಡೆ ತುಂಬಾಕತ್ತಾಳ್ರಿ, ಆ ಕಡೆ ಮನೆಯೊಳಗೆ.
ಅರ್ಬಿ ಆಗೈತಿ ಮಮ್ಮಿ ಮತ್ತೆ?
ಹ್ಞೂನಮ್ಮ, ಅರ್ಬಿ ಒಗ್ಯಾಕತ್ತಿ ನೋಡ.
ಯಾಕೆ ಮತ್ತೆ ಇಷ್ಟ ಆದ್ವಾ? ಅಲ್ಲೇ ಹಿಂದಿದ್ದು ಬಕೆಟ್ನ್ಯಾಗ.
ಬಕೆಟ್ ತುಂಬಿದ್ದ ಹಂಗೈತಲ್ಲ ಮಧ್ಯೆ ಒಂದು.
ಹ್ಮ್
ಮತ್ತು ಬೆಳಗಿನ ಭಾಳ ಇದ್ವು ಅರಿಬಿ, ಅದಕ್ಕೆ ನಳ ಬಂದ ಮೇಲೆ ಹೋದ್ರ ಮತ್ತು ನೀರು ಒಂದು ಬೇಕಲ್ಲ, ಹಂಗಾಗಿ ಹಂಗ ಇದ್ವ.
ಹ್ಮ್
ಈಗ ತೊಗೊಂಬಂದೆ.
ಚಲೋ ಆತ್ ಬಿಡು.
ಬರ ಬರ ಬಡ್ದು ಹಾಕ್ಬಿಡ್ತೀನಿ ನಾನು, ಲೇಟ್ ಮಾಡಲ್ಲ.
ನಂದು ಈಗೆಲ್ಲ ಒಳಗೆ ತುಂಬೋದು ತ- ತೊಳೆದೆಲ್ಲ ಆತು.
ಆತ ಅಡ್ಗಿನ ಆತ ಮತ್ತೆ.
ಹ್ಮ್ ಹಾ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗೈತಂದ್ರೆ ನಮ್ಮ ಚಾನಲ್ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹಾಗೂ ಯಾರೆಲ್ಲ ಹೊಸದಾಗಿ ನಮ್ಮ ಚಾನಲ್ ನೋಡತ್ತಿದ್ರೆ Please Subscribe ಮಾಡ್ಕೋರಿ, ಸ್ಕಿಪ್ ಮಾಡಬೇಡ್ರಿ, ಪೂರ್ತಿ ವಿಡಿಯೋ ನೋಡ್ರಿ. ಮತ್ತೆ ಸಿಗೋಣ ನೆಕ್ಸ್ಟ್ ವ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.